ಅದು ಹದಿನೆಂಟು ಸಾವಿರ ಟ್ಯಾಬ್ಲೆಟನ್ನು ಸೀಸ್ ಮಾಡಿದ್ದೇವೆ. ಏಳು ಸಾವಿರದ ಏಳ್ನೂರ ಮೂವತ್ತು ಬಾಟಲ್ ಕಾಫ್ ಸಿರಪ್, ಬೇರೆ ಬೇರೆ ಇದು ಇಂಥವು ಬೇರೆ ಬೇರೆ ಯಾವ್ದು ಲೇಬಲ್ಗಳು ಹಚ್ಚಿ ಮಾರಾಟ ಮಾಡ್ತಾರೆ. ಇದು ಏಳು ಸಾವಿರದ ಏಳ್ನೂರ ಮೂವತ್ತು ಬಾಟಲನ್ನು ನಾವು ಸೀಸ್ ಮಾಡಿದ್ದೇವೆ. ಮತ್ತು ಕೋಡಿನ್ ಫಾಸ್ಫೇಟ್, ಆಮೇಲೆ ಮೆಲಿಯೇಟ್ ಸಿರಪ್ಪು ಎಂಟುನೂರ ನಲ್ವತ್ತು ಬಾಟಲ್ಗಳನ್ನು ಸೀಸ್ ಮಾಡಿದ್ದೇವೆ. ಒಟ್ಟಾರೆ ಇದು ಬರೀ ಇವತ್ತಿಂದ ಏನು ಮೌಲ್ಯ ನೀವು ನೋಡ್ತಾ ಇದ್ದೀರಿ ಶೆಡ್ಯೂಲ್ ಎಚ್ ಡ್ರಗ್ಸ್ದು, ಇವತ್ತು ಸುಮಾರು ಅಂದಾಜು ಒಂದು ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಇದೆ. ಆದರೆ ಇಷ್ಟಕ್ಕೆ ನಾವು ಸೀಮಿತ ಆಗೋದಿಲ್ಲ. ಈಗಾಗಲೇ ನಾನು ತಮ್ಗೆ ಹೇಳ್ದಂಗೆ ಈ ಡ್ರಗ್ಸ್ ವಿರುದ್ಧನೇ ಒಂದು ಸಮರವನ್ನು ನಾವು ಜಿಲ್ಲಾಡಳಿತದಿಂದ ನಾವು ಮಾಡಬೇಕಾಗಿದೆ. ಈಗಾಗಲೇ ಆ ಕ್ಯಾಂಪೇನ್ ಕೂಡ ರೆಡಿಯಾಗಿದೆ. ಮುಂದೆ ನಮ್ಮ ಈ ಕಾಲೇಜ್, ಸ್ಕೂಲು, ಶಾಲೆಗಳು ಪ್ರಾರಂಭ ಆದಾಗ ಈಗ ಒಂದು ಸಾಫ್ಟ್ ಲಾಂಚ್ ಮಾಡ್ತೀವಿ ಮುಂದಿನ ತಿಂಗಳು ಒಂದು ಕ್ಯಾಂಪೇನನ್ನು. ಅದು ಅದು ಸಾರ್ವಜನಿಕರ ಹತ್ರ ತಗೊಂಡು ಹೋಗ್ತೀವಿ. ಅದಾದಮೇಲೆ ಸ್ಕೂಲ್ಗಳಲ್ಲಿ, ಕ್ಯಾಂಪಸ್, ಕಾಲೇಜ್ ಕ್ಯಾಂಪಸ್ಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ನಾವು ಇದ್ರದ ಒಂದು ಸಂಪೂರ್ಣವಾದಂಥ ನಾವು ಒಂದು ಅಭಿಯಾನ ಮಾಡಿ ಇದ್ರ ಬಗ್ಗೆ ಅವೇರ್ನೆಸ್ಸನ್ನು ನಾವು ಕ್ರಿಯೇಟ್ ಮಾಡಿ ನಮ್ಮ ಯುವ ಜನರಿಗೆ ಅವರಿಗೆ ಯಾವುದ್ರ ಮೇಲೆ ಅವರ ಆಸಕ್ತಿ ಇರಬೇಕು, ಯಾವುದ್ರ ಮೇಲೆ ಅವರ ಕಾನ್ಸಂಟ್ರೇಷನ್ ಇರಬೇಕು, ಅದ್ರ ಮೇಲೆ ಅಂದರೆ ಎಜುಕೇಷನ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಇರ್ಬೋದು, ಅದೆಲ್ಲ ಅದ್ರ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತೀವಿ. ಮತ್ತು ವಿಶೇಷವಾಗಿ ನಮ್ಮ ಯುವ ಜನರ ಏನು ಮೆಂಟ್ ಮೆಂಟಲ್ ಫಿಟ್ನೆಸ್ ಅಂತ ನಾವೇನು ಹೇಳ್ತೀವಿ, ಮೆಂಟಲ್ ಹೆಲ್ತ್, ಅದು ಭಾಳ ನೆಗ್ಲೆಕ್ಟ್ ಮಾಡ್ತೀವಿ ನಾವೆಲ್ಲರೂ. ಈಗ ಎಕ್ಸಾಮ್ ಬಂದಾಗೆಲ್ಲ ತಮ್ಗೆ ಗೊತ್ತಿದೆ ಹೇಗೆ ನಮ್ಮ ಯುವಕರಲ್ಲಿ ಒಂದು ಮನೋಭಾವನೆ, ಒಂದು ಕೆಟ್ಟ ಮನೋಭಾವನೆ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ಮತ್ತು ನಮ್ಮ ಭಾಗದಲ್ಲಿ ಸ್ವಲ್ಪ ರಿಸಲ್ಟ್ ಎಲ್ಲ ಕಮ್ಮಿ ಬಂದರೆ ಪೋಷಕರು ಭಾಳ ಸ್ಟ್ರಿಕ್ಟಾಗಿ ಇದು ಮಾಡ್ತಾರೆ. ಸೊ ಬೇರೆ ಬೇರೆ ಕಾರಣ ಇರುತ್ತೆ, ಆರ್ಥಿಕ ಕಾರಣ ಇರ್ಬೋದು, ಸಾಮಾಜಿಕ ಕಾರಣ ಇರ್ಬೋದು, ಶೈಕ್ಷಣಿಕ ಕಾರಣಗಳಿರ್ಬೋದು, ಭಾಳಷ್ಟು ಕಾರಣಗಳಿರ್ತವೆ ಈ ಮೆಂಟಲ್ ಹೆಲ್ತ್ ಡಿಗ್ರೇಡೇಷನ್ ಆಗಲಿ ಆಗಲಿಕ್ಕೆ. ಸೊ ಅದಕ್ಕೆ ನಾವು ನಮ್ಮ ಯುವ ಜನಾಂಗವನ್ನು ಈ ಒಂದು ವಿಪತ್ತಿಂದ ಯಾವ ರೀತಿ ಪಾರ್ ಮಾಡ್ಬೋದು ಅಂದ್ಬಿಟ್ಟು ನಮ್ಮ ಜಿಲ್ಲಾ ಜಿಲ್ಲಾಡಳಿತದಿಂದ ನಾವು ಒಂದು ಕ್ಯಾಂಪೇನ್ ಕೂಡ ನಾವು ಮುಂದಿನ ತಿಂಗಳಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಅದಕ್ಕೆ ಕೂಡ ನಮ್ಮ ಮಾಧ್ಯಮ ಸ್ನೇಹಿತರು ತಾವು ನಮ್ಮ ಜೊತೆ ಸಹಭಾಗಿತ್ವದಲ್ಲಿ ತಾವು ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ನಾನು ಗೃಹ ಇಲಾಖೆಯ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ತಮ್ಮ ಈ ಶ್ರಮದಿಂದ ಬಹಳಷ್ಟು ಯುವಕರು ಯಾರು ತಪ್ಪು ದಾರಿ ಹಿಡಿತಾರೆ, ಅಡ್ಡದಾರಿ ಹಿಡಿತಾರೆ, ಅವರಿಗೆಲ್ಲ ಒಂದು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಯಾಕಂದರೆ ನಮ್ಮ ಜವಾಬ್ದಾರಿ ಬರೇ ಸೀಸ್ ಮಾಡಿ ಅರೆಸ್ಟ್ ಮಾಡೋದಲ್ಲ, ನಮ್ಮ ಯುವಕರಿಗೆ ಒಂದು ಉತ್ತಮವಾದಂಥ ಭವಿಷ್ಯ ರೂಪಿಸೋದು ಕೂಡ ನಮ್ಮ ಜವಾಬ್ದಾರಿ ಆಗಿರೋದ್ರಿಂದ ಇದು ಒಂದು ಸಣ್ಣ ಹೆಜ್ಜೆ ಅಂತ ನಾನು ನಾನು ಭಾವಿಸ್ತಾ ಇದ್ದೀನಿ. ಸೊ ಅದರಿಂದ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಮ್ಮ ಗೃಹ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇದೇ ಇಷ್ಟೇ ಮಾಡಿದ್ದೀರಾ ಅಂತ ನೀವು ಬೆಂಚಪ್ಪಡಿಸ್ಕೋಬೇಡಿ, ಇನ್ನೂ ಇದು ವ್ಯಾಪಕವಾಗಿದೆ, ಇನ್ನೂ ಬಹಳಷ್ಟು ಸಿಟಿನಲ್ಲಿರ್ಬೋದು, ನಮ್ಮ ಟಿಯರ್ ಟು ಟೌನ್ಸ್ನಲ್ಲಿರ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ವಹಿಸಬೇಕಾಗ್ತದೆ. ಮತ್ತು ಆನ್ಲೈನ್ ಬೆಟ್ಟಿಂಗ್ ಮೇಲೆ ಕೂಡ ತಾವು ನಿಗಾ ಇಡಬೇಕಾಗ್ತದೆ. ಈಗ I P L season ನಡೀತಾ ಇದೆ. ಈಗೆಲ್ಲ ಯುವಕರು ಆ ದಾರಿ ಕೂಡ ಈ ಈ ದಾರಿ ಬಿಟ್ಟರೆ ಆ ದಾರಿ ಹಿಡೀಲಿಕ್ಕೆ ಕೂಡ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಆದ್ರಿಂದ ಎಲ್ಲನೂ ಕೂಡ ನಿಯಂತ್ರಣ ಮಾಡ ಮಾಡಲಿಕ್ಕೆ ನಮ್ಮ ಸರ್ಕಾರ ಸಿದ್ಧವಾಗಿದ್ದೇವೆ. ಮತ್ತು ಜಿಲ್ಲಾಡಳಿತ ಹಾಗೂ ನಾವು ಎಲ್ಲರೂ ಕೂಡ ಇಲ್ಲಿ ಆಸೀನರಾದಂಥ ಎಲ್ಲ ನಾವು ಜನಪ್ರತಿನಿಧಿಗಳು ಜನರ ಪರವಾಗಿ ನಾವು ಇದು ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಬಯೋಮೆಟ್ರಿಕ್ಸು ಮತ್ತು ಅವ್ರು ಏನು ಪಾಠ ಮಾಡ್ತಾ ಇದ್ದಾರೆ ನಿಗಾ ವಹಿಸಿ ಅಂತಕ್ಕಂಥ ತಾವು ಹೇಳ್ತಾ ಇದ್ದೀರಿ. ಖಂಡಿತವಾಗಿ ಈಗ ಇದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಆಮೇಲೆ ಎಸ್ ಡಿ ಎಂ ಸಿ ಸಮಿತಿಗಳು, ಈಗ ನಾವು ಒಂದು ಏನು ಆಲೋಚನೆ ಮಾಡಬೇಕು ಅಂತಂದ್ರೆ, ಯಾಕೆ ದಕ್ಷಿಣ Karnataka ದಲ್ಲಿ, ಈ ಮಾತು ನಾನು ಮುಂಚೆನೂ ಹೇಳಿದ್ದೀನಿ, ದಕ್ಷಿಣ Karnataka ದಲ್ಲಿ ಅಂದ್ರೆ ದಕ್ಷಿಣ ಕನ್ನಡ, ಉಡುಪಿ, ಕಾರವಾರ, ಅಲ್ಲಿ ಯಾಕೆ ಇವತ್ತು ಪಾಸ್ ಪರ್ಸೆಂಟೇಜ್ ಹೈ ಇದೆ? ಯಾಕೆ ಗವರ್ಮೆಂಟ್ ಸ್ಕೂಲಲ್ಲಿ ಕ್ವಾಲಿಟಿ ಎಜುಕೇಶನ್ ಇದೆ ಅಲ್ಲಿ, ನಮ್ಮ ಕಡೆ ಯಾಕಿಲ್ಲ? ಯಾಕಂತಂದ್ರೆ ನಮ್ಮ ಎಸ್ ಡಿ ಎಂ ಸಿಗಳು ಕೆಲಸ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ನಮ್ಮ ಇಲ್ಲಿರ್ತಕ್ಕಂಥ ಇಲಾಖಾ ಮುಖ್ಯಸ್ಥರು ಕೂಡ ಇದಕ್ಕೆ ಸೂಪರ್ವೈಸ್ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಹಾಗಾಗಿ ಇವತ್ತು ಎಸ್ ಡಿ ಎಂ ಸಿಗೆ ನಾವು ಹೆಚ್ಚಿನ ಒಂದು ಜವಾಬ್ದಾರಿನೂ ಕೂಡ ಕೊಟ್ಟಿದ್ದೀವಿ. ಇವತ್ತು ಶಿಕ್ಷಣ ಸಚಿವರು ಅನೇಕ ಹೊಸ ಕಾರ್ಯಕ್ರಮಗಳನ್ನ ತಂದು ಈ ಭಾಗದಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ಕೊಡ್ತಾರೆ. ಮತ್ತು ಪರೀಕ್ಷಾ, ನೀವು ಪರೀಕ್ಷೆದಲ್ಲಿ ಪಾರದರ್ಶಕತೆ ತರೋದ್ರ ಮುಖಾಂತರನೂ ಒಂದು ಒಂದು ಪ್ರಯತ್ನ ಇದೆ ಇದಕ್ಕೆ. ಏನಂದ್ರೆ ಪರೀಕ್ಷಾ ವಿಧಿಯಲ್ಲಿ ಪಾರದರ್ಶಕತೆ ತಂದ್ರೆ ಅದು ಎಕ್ಸಾಮ್ ಮಾಡಿದ್ರೆ ಮುಂದೆ ಮಕ್ಕಳಿಗೆ ಒಂದು ಪ್ರಾಪರ್ ಟ್ರೈನಿಂಗ್ ಆಗುತ್ತೆ. ಏನಂತಂದ್ರೆ ಅಲ್ಲ, ಎಕ್ಸಾಮ್ ಅಲ್ಲಿ ನಾವು ಓದ್ಕೊಂಡೇ ಪಾಸ್ ಆಗ್ಬೋದು ಅಂತಕ್ಕಂಥ ಒಂದು ಭಾವನೆ ಬಂದ್ರೆ ಮಾತ್ರ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಈ ಒಂದು ಅನೇಕ ಸ್ಟೆಪ್ಸ್ ಗಳನ್ನ ಮಾಡಿದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅಜಯ್ ಸಿಂಗ್ ಅವರು ಕೂಡ ಹೇಳಿದ್ದಾರೆ, ಒಂದು ಎಕ್ಸ್ಪರ್ಟ್ ಕಮಿಟಿ ಕೂಡ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಆ ಅದರಲ್ಲಿ ಅವರ ಸಲಹೆ ಸೂಚನೆ ತೆಗೆದುಕೊಂಡು ಮುಂದೆ ಕ್ರಮ ಕೈಗೊಳ್ಳಿ. ನಾವು ಇಲಾಖ ಇಲಾಖಾವಾರು ನೋಡಿ, ನಮ್ಮ ಭಾಗದಲ್ಲಿ ನಮಗೆ ಒಂದು ಫ್ರೀಡಮ್ ಇರೋದ್ರಿಂದ ನಮ್ಮ ಭಾಗದಲ್ಲಿ ನಮ್ಮ ಏನು ವೇಕೆನ್ಸೀಸ್ ಇವೆ ಅದನ್ನ ನಾವು ರಿಕ್ರೂಟ್ಮೆಂಟ್ಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. Especially education, primary, higher college education also.
P U P U C ಮತ್ತೆ P U C ಪೂರ್ತಿ ಜೀರೋ ಇದೆ.
P okay P U C ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ.
ಎಲ್ಲಿ ಟೀಚರ್ಸೇ ಇಲ್ಲ ಅಲ್ಲಿ ಪಿ ಯು ಸಿ.
ಪಿ ಯು ಸಿ ಕೂಡ ನೆಕ್ಸ್ಟ್ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಅಲ್ಲಿ ಕಾನ್ಸಂಟ್ರೇಟೆಡ್ ಸಪರೇಟ್ ಪಿ ಯು ಕಾಲೇಜ್ ಕರೆದು ಅವ್ರ ಬಗ್ಗೆ ಎಷ್ಟು ವೇಕೆನ್ಸಿ ಇದ್ವಿ, ಎಜುಕೇಶನ್ ಡಿಪಾರ್ಟ್ ಪ್ರೈಮರಿ ಎಜುಕೇಶನ್ ಅಂದ್ರೆ ಬರುತ್ತದು ಅವ್ರಿಗೆ ಡೈರೆಕ್ಷನ್ ಕೊಟ್ಟು ಇದಕ್ಕೂ ಕೂಡ ನಾವು ಖಂಡಿತವಾಗಿ ಕ್ರಮ ಕೈಗೊಳ್ತೀವಿ. ಆಮೇಲೆ
ವರದಿಯಲ್ಲಿ ತ್ರೀ ಸೆವೆಂಟಿ.
Drug very good initiative from police ಮತ್ತು ನಿಮ್ಮ ಸೂಚನೆ ಮೇರೆಗೆ.
ಹಾ ಹಾ
ಇದು ಇನ್ನೊಂದು ಸಮಸ್ಯೆ ನಾವು ಎದುರಿಸ್ತಾ ಇದ್ದೀವಿ, ಪರ್ಟಿಕ್ಯುಲರ್ ಇದೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ನಾವು.
ಈ ಈಗ ಸಮುದಾಯ ಹಂಗೆ ಇದೆ, ಎಲ್ಲಿ ಖಾಲಿ ಇರ್ತವೋ ಅಲ್ಲೇ ಕೂತ್ ಬಿಡ್ತಾರೆ.
ಸಚಿವರಾಗಿರುವಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ ಹಾಗೂ ರಾಯಚೂರು ಉಸ್ತುವಾರಿ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರುಗಳಾಗಿರುವಂತಹ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ಕಲಬುರಗಿ ಉತ್ತರ ಕ್ಷೇತ್ರ ಶಾಸಕಿಯಾಗಿರುವಂತಹ ಕನೀಜ್ ಫಾತಿಮಾ ಅವರೇ ಹಾಗೂ ದಕ್ಷಿಣ ಕ್ಷೇತ್ರದ ಅಲ್ಲಮಪ್ರಭು ಪಾಟೀಲ್ ಶಾಸಕರಾಗಿರುವ ಅಲ್ಲಮಪ್ರಭು ಪಾಟೀಲ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲರೂ ಜಗದೇವ್ ಗುತ್ತೇದಾರ್ ಅವರೇ, ಡಿ ಸಿ ಮೇಡಮ್ ಅವರೇ, ಇಲ್ಲಿರ್ತಕ್ಕಂಥ ನಮ್ಮ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಗಳೇ, ಎಸ್ ಪಿ ಅವರೇ, ಮಜರ್ ಆಲಂ ಖಾನ್ ಅವರೇ, ಕಮಿಷನರ್ ಅವರೇ ಮತ್ತು ನಮ್ಮ ಸಿ ಎಸ್ ಅವರೇ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ಈ ಒಂದು ಪೊಲೀಸ್ ಆಯುಕ್ತರ ಒಂದು ಕಾರ್ಯಾಲಯ ಕಲಬುರಗಿ ನಗರ ಹಮ್ಮಿಕೊಂಡಿರುವಂತಹ ಈ ವಾಹನಗಳು ಇವತ್ತು ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು ಒಂಬತ್ತು ಕಲಬುರಗಿ ನಗರದ ಒಂದು ಪೊಲೀಸ್ ಇದರಲ್ಲಿ ಇರ್ತಕ್ಕಂಥ ಒಂಬತ್ತು ವೆಹಿಕಲ್ಸ್ಗಳು ಬಿಡುಗಡೆ ಕೊಡಲಾಗಿದೆ. ಅದೇ ಒಂದು ರೀತಿಯಿಂದ ಕಲಬುರಗಿ ಜಿಲ್ಲಾ ಪೊಲೀಸ್ ಅವರಿಗೆ ಸುಮಾರು ಎಂಟು. ಮೊಟ್ಟ ಮೊದಲ ಬಾರಿಗೆ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಗೃಹ ಇಲಾಖೆಗೆ, ಯಾಕಂದ್ರೆ ತಾವು ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತೀರಾ ನಮ್ಮ ಇಡೀ ಜಿಲ್ಲಾ ಮಟ್ಟದಲ್ಲಿ ಮತ್ತು ಎಲ್ಲ ಕಡೆ ಹಳ್ಳಿ ಮಟ್ಟದಲ್ಲೂ ಕೂಡ ತಮ್ಮೆಲ್ಲರ ಒಂದು ಸಹಕಾರ ಸೇವೆ ಯಾವಾಗಲೂ ಇರ್ತ ಇರ್ತಕ್ಕಂಥ ಒಂದು ಕಾರಣಕ್ಕಾಗಿ ನಾವು ನಮ್ಮ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ಏನು ಸಭೆ ನಡೀತು ಬೋರ್ಡಲ್ಲಿ ಎಲ್ಲ ತೀರ್ಮಾನ ಆಯ್ತು ತಮ್ಮ ಕೊಡಬೇಕು ಅಂತ. ಮಾನ್ಯ ಗೃಹ ಸಚಿವರು ಕೂಡ ಬಹಳಷ್ಟು ಇವತ್ತಿನ ದಿವಸ ಒಂದು ಬೇಡಿಕೆ ಏನು ಇಟ್ಟಿದ್ದಾರೆ. ಹಿಂದೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸುಮಾರು ಒಂದು ಐವತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಹಿಂದಿನ ವರ್ಷ ನಾವು ಇಡೀ ಒಂದು ಕಲ್ಯಾಣ Karnataka ದಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆ ನಲವತ್ತೊಂದು ಕ್ಷೇತ್ರಗಳಿಗೆ ಅನುಕೂಲ ಆಗ್ಬೇಕಂತ ಹಣವನ್ನು ಒದಗಿಸಿದ್ದೀವಿ ಮತ್ತು ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ನಾವು ಇದು ಮಾಡಿದ್ದೀವಿ ಅಂತ ಇಂತಹ ಒಂದು ಸಂದರ್ಭದಲ್ಲಿ ಹೇಳುವ.
ಕೋರಲು ಸ್ವಾಗತವನ್ನು ಕೋರಲು ಮಾನ್ಯರಲ್ಲಿ ಕೇಳ್ಕೊಳ್ತೀನಿ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಶ್ರೀ ಮಜರ್ ಖಾನ್ ಮಾನ್ಯ ಕೂಡ ಅಧ್ಯಕ್ಷರು ಸಹಿತ ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅವ್ರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯ ಸ್ವಾಗತವನ್ನ ಕೋರ್ಕೊಳ್ತೀನಿ ಸರ್. ಇದಾದ ನಂತರ ನಮ್ಮೆಲ್ಲರ ಈ ಒಂದು ಕಮಿಷನರ್ ಕಮಿಷನರೇಟ್ ಸಾಹೇಬರಾದಂತಹ ಶ್ರೀ ಶರಣಪ್ಪ ಎಚ್ ಸಾಹೇಬರು ಸಹಿತ ತಮ್ಮೆಲ್ಲರ ಪರವಾಗಿ ಸ್ವಾಗತ.
Schedule H drugs.
ಅಂದ್ರೆ ಒಂದು ನಿಮಿಷ.
ಚೌಕಲ್ಲೇ ಜಾಸ್ತಿ.
ಇವೆಲ್ಲ
ಸರ್ ಒಂದು ಸ್ವಲ್ಪ ಸರ್ ಒಂದು ಸ್ವಲ್ಪ ಸರ್ ಕಮಿಷನರ್ ಸರ್ ಸರ್ ಒಂದು ಕಮಿಷನರ್ ಸರ್ ಸ್ವಲ್ಪ ಒಂದು ಸ್ವಲ್ಪ ಹಾಂ ರೈಟ್ ಸರ್, ಓಕೆ ಸರ್.